ಅಪ್ಪಯ್ಯಪ್ಪ,
ಈ ಇವನೇ ಕೂಗ್ಬೇಡ, ಸುಮ್ಮನ ಇಕ್ಕೋ, ಯಾರು ಕಂಡ್ರೆ ಓಡ್ ಬತ್ರ.
ಏಳ ನಿನ್ನನ್ ಹಾಗೆ ಕಂಡ್ರು ದಿಗ್ಲ ಹಾರತ್ತ, ಇನ್ ನೀ ಮುಸುಡಿ ಹಿಂಗೆಲ್ಲ ಮಸಿ ಮೆತ್ಕ ಬಂದ್ರೆ ಹೆದ್ರಿಕೆ ಆಯ್ದೇ ಇರತ್ತ.
ನಮ್ಮನೆ ಕೋಳಿ ಹೈಡಿ ಮೇವರಿ ಒಳಗ್ ಮಟ್ಟಿ ಹೆಕ್ಕಿತ, ನಾನದನ್ ತೆಗು ಅಂದಳಿ ಹಿಂಗ್ ಮಾಡಿ ಕೈ ಹಾಕ್ದಿ, ಬರ್ಲೇ ಇಲ್ಲ. ಕಡಿಗ್ ತೆಗು ಅಂದಳಿ ಮೇವರಿ ಒಲಿಯೊಳಗ್ ಹಿಂಗ್ ಮುಸುಡ್ ಹಾಕ್ದಿ, ಮೊಸಿ ಪೂರ ಮುಸುಡಿಗೆ ತಾಂಗ್ತ. ಈ ಕಸ್ಲಿ ಹಂಗೆ ನೀನ್ ನನ್ನಂತ ಕಿಲ್ಲಿಗ್ ಬಪ್ಪಕ್ ಹೇಳದ್ದು?
ಏಳ ಏಳ ನೀನೀಗ ನಾನು ಮುಂಚಿನ ಕಣಂಗ ಆಸೆ ಮಾಡ್ಕಂತಿಲ್ಲಪ್ಪ. ನೀನ್ ನನ್ ಕಂಡ್ರಲ್ಲೇ ಮೂನ್ ಮುರುದಪ್ಪ. ನಾನೆಲ್ಲರೂ ಹಿಂಗ್ ಬತ್ತಿದ್ರೆ ನೀನಲ್ಲೇ ತೆಲ್ಗಿ ಹೋಬ್ದಪ್ಪ. ನೀನ್ ಹಿಂಗೆಲ್ಲ ಮಾಡ್ರೆ ನಾನು ಹೊಟ್ಟಿಗೆ ಅಂಡಿ ಹುಣ್ಸಿ ಅಡ್ರ ತಕೊಂಡ್ ಹೊಡ್ದಂಗ ಹತ್ ಗೊತ್ತೀತ. ಇರ್ಲಿ ಬಿಡ. ಈಗಣ ನೀನೀಗ ಬಪ್ಪದ ಯಾರು ಕಾಣ್ಲಲ್ದ?
ಈ ಇವನೇ ನಾ ಇಲ್ಲಿಗ್ ಬಪ್ಪುದ್ ಯಾರು ಕಾಮ್ಕಾಗಂದಳಿ ಎಷ್ಟು ಜಾಗೃತಿ ಮಾಡ್ರು ನಮ್ಮನೆ ಕಂಡಾಯ್ತು.
ಕಂಡ ಆಯ್ತಾ? ಯಾರ್ ಕಂಡ್ರ? ನಾವ್ ಹಿಂಗೆ ಆಲೋಚನೆ ಮಾಡ್ತೇ ಕಂಡ್ರೆ ಆತಿಲ್ಲ. ನಾವ್ ಹಿಂಗ್ ಒಟ್ಟು ಹೊಪ್ಕಿ ಯಾರು ಬಿಡುದಿಲ್ಲ ಅಣ್ಣ. ಅದಕ್ಕೆ ನಾ ಹೇಳ್ದಂಗೆ ನೀನು ನವೆಂಬರ್ ಹದಿನೈದನೇ ತಾರೀಕಿನ ಬೈಸರಿಗೆ ಒಂದ್ ಸೇರು ಅಕ್ಕಿ ಹೊರ್ದು ಹೊಸ ಬಟ್ಟೆ ಹಾಕೊಂಡು ಸಣ್ಣ ಇರ. ನಾವ್ ಯಾರಿಗ್ ಗೊತ್ತಾಯ್ದಂಗ್ ಓಡಿಯಪ್ಪ.
ಈ ಇವನೇ ನಂಗೆ ಅಂತಕೋ ಪುಕ್ಕ ಪುಕ್ಕ ಆತಿತ್ತಪ್ಪ.
ಎಂತ ಮಾಡ್ತೀನಿ?
ಅಯ್ಯಪ್ಪ ಹೊಡಿಬೇಡಿ, ಅಯ್ಯಪ್ಪ ಹೊಡಿಬೇಡಿ, ಅಯ್ಯಪ್ಪ ಹೊಡಿಬೇಡಿ, ಹೊಡಿಬೇಡಿ.
ಎಂತ ಮಾಡುದು ನೀನ್ ಕೊಡ್ಮೆ.
ಏಯ್, ಎಂತದ ನಿಂದ? ರಾತ್ರಿ ಕಟ್ಟಿಗೆ ಆ ಹೆಣ್ಣಿನ ಬಬ್ ಕೇಳಿ ಮಂಡಿ ಹಾಳು ಮಾಡ್ತೀಯ?
ಅಯ್ಯಬ್ಬ, ಇಲ್ಲ ಇವ್ರೆ, ನಿಮ್ ಕೊಂದೆ ನಿಮಗ್ ಕೊರ್ಲಾಣೆ, ನಿಮಗ್ ಕೂತಿ ಸಾಕ್ಷಿ ನಾನ್ ಅಂತ ಹಾಳು ಮಾಡ್ಲಪ್ಪ. ಈಗಣಿ ಮೊನ್ನೆ ಇವಳು ಕಾಂಬ ಆಸೆಯಿಂದ ಇವಳ ಮನೆ ರಾತ್ರಿಗೆ ಹೋದಾಗಳಿಕೆ ಇವಳ ಮನೆ ನಾಯಿ ಬೆರ್ಸ್ಕೊ ಬಂದು ಇವಳ ಅಪ್ಪನೊಟ್ಟು ಬ್ಯಾಂಡಿ ಮೆಟ್ಟಿ ಹಾಳು ಮಾಡಿದಿ. ಇವಳ ಮಂಡಿ ಹಾಳು ಮಾಡ್ಲ ನಿಮ್ಮ ಮನೆಗೂ.
ಇವ್ರೇ ಇವ ಎಂತ ಮಾಡ್ಲ?
ಎಂತ ಮಾಡ್ಲಿ? ಇದಕ್ಕಿಂತ ಮುಂಚೆ ನಿನ್ನ ಹಾರ್ಸ್ಕೋಬೇಕಂತ ಮಾಡದ ನಾವೆಲ್ಲ ಖಂಡಿತ.
ನಾನ್ ಹಂಗ್ ಮಾಡ್ಲ. ಇವಳ ಹತ್ರ ನಾನು ಆಗಳಿಕೆ ಹೇಳಿದಿ, ಆ ನೂರು ರೂಪಾಯಿ ರೈನ್ ಕೋಟ್ ಹಾಕೊಂಡ ಮಳೆ ಗಾಳಿಗೆ ಒಬ್ಸರಿಗೆ ಹರ್ಗ್ ಹೋಯ್ಬೇಡ ಅಂದಳಿ. ಇವಳು ನನ್ ಮಾತ್ ಕೇಂದ್ರ ಅದ್ ನಾಯ್ಕೆ ಹರ್ಗೋದಳ. ಆ ರೈನ್ ಕೋಟ್ ಒಳಗ್ ಗಾಳಿ ತುಂಬಿ ಗಾಳಿ ಇವಳನ್ನ ಹರ್ಕೋದ್, ನಾನ್ ಅಲ್ಲ. ಗಣಿ ಏಳನ್ ಕಂಡ್ರು ಒಳ್ಳೆ ಚಿಪ್ಪಡ್ಸಿ ಬೆಚ್ಚ ಚಾಂಟ್ರಕ್ಕಿ ಕಂಡಂಗಿಲ್ಯಾ?
ಇವಳತ್ರ ನೀನ ಅಕ್ಕಿ ಹೊರ ಬೆಚ್ಚ ಓಡ್ಯಪ್ಪ ಅಂತ ಹೇಳ್ದಲ್ಲ, ಎಲ್ಲಿಗ?
ಹೋ ಅದಾ, ನಾಡ್ದು ನವೆಂಬರ್ ಹದಿನೈದಕ್ಕೆ ಗೋಳಿ ಅಂಗಡಿಗೆ ಕಲಾಶ್ರೀ ಸಂಭ್ರಮ ಅಂದಳಿ ಗೋಡ್ಜು ಪ್ರೋಗ್ರಾಮ್ ಇತ್ತಮ್ರ, ಅದಕ್ ಹಾಪ ಅಂದಳಿ ಹೇಳದ್ದು.
ಏಯ್, ನೀ ಮತ್ತೆ ಅವಳ ಹತ್ರ ಅಕ್ಕಿ ಕಾಳು ಹೊರ್ಕ ಹೋಗ್ ಕೇಳದೆ ಅಂತಕ?
ಅದ ನಡ್ಸಾರ ಎಲ್ಲಾರು ಹೊಸುವಾರ ಅಕ್ಕಿ ಕಾಳು ಐತ ಕಾರ್ಯಕ್ರಮ ಕಾಂಬ ಅಂದಳಿ.
ಅಲ್ಲ, ನೀವಿಬ್ರು ಆ ಕಾರ್ಯಕ್ರಮ ಕಪ್ಕ ಅಷ್ಟು ಗುಟ್ಟು ಮಾಡದ? ನಾವೆಲ್ಲರೂ ನಾಡ್ದ ನವೆಂಬರ್ ಹದಿನೈದಕ್ಕೆ ಎಲ್ಲರೂ ಹೊತ್ತ ಬಸ್ ಮಾಡ್ಕೊಂಡು ಹೊತ್ತ. ನಾವಲ್ಲ, ಇಡೀ ಊರಿನ ಊರೇ ಬತ್ರ. ಇನ್ನು ಅಕ್ಕಿ ಕಾಳು ಮನೆಗೆ ಬೆಚ್ಚ ಮಾರ. ಅಲ್ಲ ಕಾರ್ಯಕ್ರಮಕ್ಕೆ ಬಪ್ಪರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು.
ನಮ್ಮಿಬ್ರನ್ನು ಅದೇ ಗಾಡಕ್ ತುಮ್ಕ ಹೊಯ್ನಿ ಅಕ್ಕ, ನಾವು ಬತ್ತೋ.
ಅದ ಗೋಳಿ ಅಂಗಡಿಂಗ್ ಎಲ್ಲ ಹಪ್ಪದ ಕಾರ್ಯಕ್ರಮ, ಎಂತ ಕಾರ್ಯಕ್ರಮ ಎಲ್ಲ ಹೊಂಸ್ಕೊಂಡಿರ?
ಎಂತ ಏನ್ ಗೊತ್ತಿಲ್ಲದೆ ಒಟ್ಟು ಹೊರಟದನ ನೀವು?
ಇದೇ ನಮ್ಮ ಗೋಳಿ ಅಂಗಡಿ ಪ್ರವೀಣಾಚಾರ್ಯ ಸಾರಥ್ಯದಂಗೆ ಕಲಾಶ್ರೀ ನಾಟ್ಯಾಲಯ ಗೋಳಿ ಅಂಗಡಿ ಇವರ ಆಯೋಜನೆಯಲ್ಲ ಇದೇ ನವೆಂಬರ್ ಹದಿನೈದನೇ ತಾರೀಕು ಶನಿವಾರ ಸಾಯಂಕಾಲ ಆರು ಗಂಟೆಗೆ ಸರಿಯಾಗಿ ಕಲಾಶ್ರೀ ಸಂಭ್ರಮ ಎಂಬ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿರು.
ಅನ್ನಪೂರ್ಣೇಶ್ವರಿ ಸದಾಶಿವ ಸಿದ್ಧಿವಿನಾಯಕ ದೇವಸ್ಥಾನ ಗೋಳಿ ಅಂಗಡಿಗೆ ಅಲ್ಲಿ ಎಂತೆಲ್ಲ ಕಾರ್ಯಕ್ರಮ ಇತ್ಕೊಂಡ್ರೆ ಸರಿಗಮದ ಇಂಚರ, ನೃತ್ಯ ಇಂಚರ, ಹಾಗೆ ಶ್ರೀದೇವಿ ವೈಭವ ಅಂದೇಳಿ ನಮ್ ನಮ್ನಿ ಕಾರ್ಯಕ್ರಮ ಇತ್ತು. ಅದು ಅಲ್ಲದೆ ಈಶ್ವರ್ ಮಲ್ಪೆರಿಗೆ ಕಲಾಶ್ರೀ ಪುರಸ್ಕಾರ ಅಂದೇಳಿ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದೆಲ್ಲದೂ ಮಾಡುದು ನಮ್ಮ ಈ ಕಲಾಶ್ರೀ ಸಂಸ್ಥೆ.
ಇವ್ರೇ ನಾವೆಲ್ಲರೂ ಹರ್ಗೀಸ್ ಬತ್ತೋ, ನೀವು ಬರ್ತದಲ್ರ.
ನಾವೆಲ್ಲರೂ ನೀವು ಬರ್ಬಾರ್ದು.